ಹಲೋ ಫ್ರೆಂಡ್ಸ್, ನಾವಿವತ್ತು 7ನೇ ತರಗತಿಯ ಪರಿಮಾಣಗಳ ಹೋಲಿಕೆ ಅನ್ನುವಂಥ ಪಾಠದಲ್ಲಿ ಅಭ್ಯಾಸ 2.8.2ರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಈಗಾಗಲೇ ಈ ಅಭ್ಯಾಸಕ್ಕೆ ಸಂಬಂಧಪಟ್ಟಂತಹ ಹಲವಾರು ಲೆಕ್ಕಗಳನ್ನ ನಾವು ಈ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀವಿ. ಆ ವಿಡಿಯೋಗಳನ್ನು ಕೂಡ ನೀವು ವೀಕ್ಷಣೆ ಮಾಡಬಹುದು ಅಂತ ಹೇಳ್ತಾ ಇವತ್ತಿನ ದಿವಸ ನಾವು ಈ ಲೆಕ್ಕಗಳನ್ನ ಬಿಡಿಸೋಣ. ನೋಡಿ, ಇದರಲ್ಲಿ ಪ್ರಶ್ನೆ ನಂಬರ್ 5, ಪ್ರಶ್ನೆ ನಂಬರ್ 5ರ ಲೆಕ್ಕಗಳನ್ನ ಬಿಡಿಸ್ತಾ ಇದೀವಿ. ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಮುಂದಿನ ಸಂದರ್ಭಗಳಲ್ಲಿ ಪೂರ್ಣಾಂಶವನ್ನು ಕಂಡುಹಿಡಿಯಿರಿ. ಹಾಗಾದ್ರೆ ಪೂರ್ಣಾಂಶ ಅಂದ್ರೆ ಏನಂತೇಳಿ ನಾವು ತಿಳ್ಕೊಬೇಕಾಗಿದೆ. ಪೂರ್ಣಾಂಶ ಅಂದ್ರೆ ಪೂರ್ಣ ಸಂಖ್ಯೆ. ಹಾಗಾದ್ರೆ ಇದನ್ನ ಇನ್ನೊಂದು ಅರ್ಥದಲ್ಲಿ ಯಾವ ರೀತಿಯಾಗಿ ಹೇಳ್ಬೋದು ಅಂದ್ರೆ ಬೆಲೆ ಕಂಡುಹಿಡಿಯಿರಿ. ಹೌದಾ? ಬೆಲೆ ಕಂಡುಹಿಡಿಯಿರಿ ಅನ್ನುವಂತ ಪ್ರಶ್ನೆಗೂ ಕೂಡ ಉತ್ತರ ಇದನ್ನ ಹೇಳ್ಬೋದು. ಅದನ್ನೇ ಇವ್ರು ಏನ್ ಕೊಟ್ಟಿದ್ದಾರೆ ಇಲ್ಲಿ? ಪೂರ್ಣಾಂಶ ಅಂತ ಕೊಟ್ಟಿದ್ದಾರೆ. ಪೂರ್ಣಾಂಶ ಅಂದ್ರೆ ಪೂರ್ಣ ಸಂಖ್ಯೆ, ಒಂದು ಸಂಖ್ಯೆಯನ್ನು ನಾವು ಕಂಡುಹಿಡಿಯಬೇಕಾಗಿದೆ. ಹಾಗಾದ್ರೆ ಇದರಲ್ಲಿ ಎ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಪೂರ್ಣಾಂಶದ 5% 600 ಆಗಿದೆ ಅಂತೇಳಿ ಕೊಟ್ಟಿದ್ದಾರೆ. ಅಂದ್ರೆ ಪ್ರಶ್ನೆಯನ್ನ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಕೊಟ್ಟಾಗ ನಾವು ಮೊದಲನೇದಾಗಿ ಪ್ರಶ್ನೆಯನ್ನ ತಿಳ್ಕೋಬೇಕು. ಆಮೇಲೆ ಈ ಪ್ರಶ್ನೆಯನ್ನ ನಾವು ಬಿಡಿಸ್ಬೇಕಾದ್ರೆ ಇದನ್ನು ನಾವು ಯಾವ ರೀತಿಯಾಗಿ ಬರ್ಕೋಬೇಕಂದ್ರೆ ಸಮೀಕರಣ ರೂಪದಲ್ಲಿ ಬರ್ಕೋಬೇಕು. ಯಾವ ರೂಪದಲ್ಲಿ? ಸಮೀಕರಣದ ರೂಪದಲ್ಲಿ ಈ ಲೆಕ್ಕವನ್ನು ಬರೆದುಕೊಂಡು ಆಮೇಲೆ ಈ ಲೆಕ್ಕವನ್ನು ನಾವು ಬಿಡಿಸ್ಬೇಕಾಗ್ತಾ ಇದೆ. ನೋಡಿ, ಪೂರ್ಣಾಂಶದ, ನೋಡಿ ಇಲ್ಲಿ ದ ಅಂತ ಇದೆ. ಹಾಗಾದ್ರೆ ರ ದ ಅಂತ ಇದ್ದಾಗ ನಾವು ಇದನ್ನ ಯಾವ ರೀತಿಯಾಗಿ ಬರ್ಕೋತೇವಿ? ಗುಣಾಕಾರ, ವಿಶಿಷ್ಟ ಗುಣಾಕಾರ ಅಂತೇಳಿ ತಿಳ್ಕೊತೇವಿ. ಹಾಗಾದ್ರೆ ಪೂರ್ಣಾಂಶ ಯಾವ್ದು ಅನ್ನೋದು ನಮ್ಗೆ ಗೊತ್ತಿಲ್ಲ, ಹಾಗಾಗಿ ಅದನ್ನ ಎಕ್ಸ್ ಅಂತೇಳಿ ಬರ್ಕೋತಾ ಇದ್ದೀನಿ. ಪೂರ್ಣಾಂಶದ ದ ಅಂದ್ರೆ ಇದು ಗುಣಾಕಾರ ಚಿಹ್ನೆ, ಇದು ಎಕ್ಸ್, ಇದು ಗುಣಾಕಾರ ಚಿಹ್ನೆ. ಹೌದಾ? ಎಷ್ಟಾಗಿದೆ? 5%. 5% ಅಂದ್ರೆ 5 ನೂರಾಂಶ. ಶೇಕಡ ಅಂದ್ರೆ 100 ಅಂತೇಳಿ ನಾವು ಈಗಾಗಲೇ ತಿಳಿದುಕೊಂಡಿದ್ದೇವೆ. 5%ವನ್ನ 5 ನೂರಾಂಶ ಅಂತೇಳಿ ನಾವು ಬರ್ಕೊಳ್ತಾ ಇದ್ದೀವಿ. ಆಮೇಲೆ ಈಗ ನೋಡಿ, ಈ ರೀತಿಯಾಗಿ ಬರ್ಕೊಂಡಿವಿ. ಏನಾಗಿದೆ ಅಂತೆ? 600 ಆಗಿದೆ. ಹಾಗಾದ್ರೆ ಪೂರ್ಣಾಂಶದ 5% 600 ಆಗಿದೆ ಅಂದ್ರೆ ಇದರ ಅರ್ಥ ಏನಂದ್ರೆ is equal to 600.
is equal to 600 ಅಂತೇಳಿ ಈ ರೀತಿಯಾಗಿ ನಾವು ಸಮೀಕರಣವನ್ನ ಬರೆದುಕೊಂಡಿದ್ದೇವೆ. ಈಗ ನಮಗಿಲ್ಲಿ ಏನು ಮಾಡ್ಬೇಕಾಗಿದೆ? ಎಕ್ಸ್ ಅನ್ನ ಕಂಡುಹಿಡಬೇಕಾಗಿದೆ. ಈ ರೀತಿ ಬರ್ಕೊಂಡಾದ್ಮೇಲೆ ಇಲ್ಲಿ 5 ಇದೆ, ಇಲ್ಲಿ 100 ಇದೆ, ಇಲ್ಲಿ 600 ಇದೆ. ಹಾಗಾದ್ರೆ ಇಲ್ಲಿ ಏನಿದೆ? ಎಕ್ಸ್ ಇದೆ. ನಮಗೆ ಬೇಕಾಗಿರುವುದು ಎಕ್ಸ್, ಅದೇನೋ ಪೂರ್ಣಾಂಶ. ನೋಡಿ, ಇದನ್ನ ಯಾವ ರೀತಿಯಾಗಿ ಕಂಡುಹಿಡಿಯೋದಂದ್ರೆ ಎಕ್ಸ್ ಅನ್ನ ಹಾಗೆ ಬರ್ಕೊಳ್ಳಿ, ಎಕ್ಸ್ ಅನ್ನ ಹಾಗೆ ಬರ್ಕೊಳ್ಳಿ. ಈಗ ನೋಡಿ, ಎಕ್ಸ್ is equal to 600, X is equal to 600 ಅಂತೇಳಿ ಬರ್ಕೊಂಡಿದ್ದೇವೆ. ಈಗ ಐದು ನೂರಾಂಶನ ಎಡಭಾಗದಲ್ಲಿದ್ದಂತ ಐದು ನೂರಾಂಶನ ಬಲಭಾಗಕ್ಕೆ ಕಳಿಸೋಣ. ಕಳಿಸಿದಾಗ ಏನಾಗ್ತಾ ಇದೆ ಅಂದ್ರೆ ಐದು ನೂರಾಂಶದದ್ದು 105 ಅಂಶ ಆಗುತ್ತೆ. ಗುಣಾಕಾರ ಐದು ನೂರಾಂಶದದ್ದು 105 ಅಂಶ ಅಂದ್ರೆ ಒಂದು ನೂರು, ಒಂದು ನೂರು ಮೇಲೆ ಬರ್ತಾ ಇದೆ, 100 ಐದದ್ದು ಕೆಳಗೆ ಬರ್ತಾ ಇದೆ. ಐದು ನೂರಾಂಶದದ್ದು 105 ಅಂಶ ಆಯ್ತು. ಈಗ ನಾವೇನ್ ಮಾಡ್ಬೇಕಾಗಿದೆ? ಕಡ್ತ ಹೊಡಿಬೇಕಾಗಿದೆ. ಐದು ಒಂದಲೇ ಐದು, ಎರಡ್ಲೆ 10, ಮುಂದು ಸೊನ್ನೆ. ಈಗ 600 ಗುಣಾಕಾರ 20, 600 ಗುಣಾಕಾರ 20. ಹಾಗಾದ್ರೆ ನೋಡಿ, 600 ಗುಣಾಕಾರ 20 ಗುಣಿಸಿದಾಗ ಎಷ್ಟಾಯ್ತು? ಆರ್ ಎರಡ್ಲೆ 12, ಆರ್ ಎರಡ್ಲೆ 12, ಒಂದು ಎರಡು ಮೂರು, ಒಂದು ಎರಡು ಮೂರು ಸೊನ್ನೆಗಳು ಬರ್ತಾ ಇದೆ. ಹಾಗಾದ್ರೆ ಇದೇನಾಯ್ತು? ಎಕ್ಸ್, ಎಕ್ಸ್, ಹೌದಾ? ಹಾಗಾದ್ರೆ ಎಕ್ಸ್ ಅಂದ್ರೆ ನಾವು ಏನಂತ ತಿಳ್ಕೊಂಡಿದ್ದೀವಿ? ಪೂರ್ಣಾಂಶ. ಹಾಗಾಗಿ ಇದನ್ನೇ ನಾವು ಈ ರೀತಿಯಾಗಿ ಬರ್ಕೋಬಹುದು, ಪೂರ್ಣಾಂಶ. ನೋಡಿ, ಪೂರ್ಣಾಂಶವನ್ನು ಕಂಡುಹಿಡಿಯಿರಿ ಅಂದ್ರಲ್ಲ, ಹಾಗಾದ್ರೆ ಪೂರ್ಣಾಂಶ is equal to 12,000. ಎಷ್ಟು ಬಂದಿದೆ? 12,000 ಅಂತೇಳಿ ಬಂದಿದೆ. ಇದನ್ನೇ ನಾವು ಎಕ್ಸ್ ಅಂತ ತಿಳ್ಕೊಂಡಿದ್ವಿ. ಇಲ್ಲಿ ನಮ್ಗೆ ಪೂರ್ಣಾಂಶ ಈ ರೀತಿಯಾಗಿ ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನನ್ನ ಯೂಟ್ಯೂಬ್ ಚಾನಲ್ನ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.